ಬರೀ ಹಾವಲ್ಲ ಮೇಷ್ಟ್ರೆ, ನಾಗರಹಾವು.
ಭೀಮನ ಗರ್ಜನೆಯನ್ನು ಕೇಳಿದ ದುರ್ಯೋಧನ ಓಡಿ ಹೋಗಿ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಾಗ ಆ ಸರೋವರದ ಸುತ್ತಮುತ್ತಲಿರುವ ಬಕ ಪಕ್ಷಿಗಳು ಅವನ ಗರ್ಜನೆಗೆ ಹೇಗೆ ಹೆದರಿ ಓಡಿದವೋ ಹಾಗೆ ಹೆದರಿ ಓಡಿ ಹೋಗುತ್ತದೆ ಈ ಸಮಾಜದವ. ಅಂದಾಗ ಸೀಗ ಗಂಜಿಗೆ ಗತಿಯಿಲ್ಲದ ತಿರುಕ ಇಂದು ಅವನ ಶ್ರೀ ಸಿರಿ ಸಂಪತ್ತಿನ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟನಾಗಿ ಮೆರೆಯಬೇಕೆನ್ನುವುದೇ ಈ ಜೇಡಿ ಪಾಟೀಲರ ಕೆಟ್ಟ ಹಠ. ಸಾವಿತ್ರಿ, ಗರ್ವದಿ ಗರತಿಯ ಹಾಡನ್ನೇ ಹಾಡಿದ ನಿನ್ನ ಪಾಡು ಕಾರ್ಮೋಡದ ಮಡಿಲೇರಿತು. ಈ ಊರಿನಲ್ಲಿ ನಾನೊಬ್ಬಳೇ ಸತಿ ಸಾವಿತ್ರಿ ಎಂದು ಗರ್ವದಿಂದ ಎದೆಯುಬ್ಬಿಸಿ ಈ ಸಮಾಜದಲ್ಲಿ ಬಿಂಕದಿಂದ ನಡೆಯುವ ನಿನ್ನ ಗರತಿತನದ ಕುರುಡಿಗೆ ಈ ಪಾಟೀಲ ಕಾಮವೆಂಬ ಬೆಂಕಿ ಕಟ್ಟಿಗಿಂದ ನಿನ್ನ ಶೀಲವನ್ನೇ ಸುಟ್ಟು, ನಿನ್ನ ಶೀಲವನ್ನೇ ಕಾಮದ ಕೆತ್ತಲಲ್ಲಿ ಸುಟ್ಟು ಗತ್ತಲೆಯ ಗೂಡು ಸೇರಿತು. ಇನ್ನು ವೀರನ ಹೆಂಡತಿ ನೀಲ ಈ ಜೇಡಿ ಪಾಟೀಲನ ಮನಗೆದ್ದ ಅಪ್ಸರೆ. ಏ ಶಿವ, ನಿನ್ನ ಹೆಂಡತಿಯ ಶೀಲವನ್ನೇ ಸೂರಗೈದುತ್ತಲ್ಲದೆ ಅವಳನ್ನು ನರಕದ ದಾರಿಗೆ ಕಳಿಸಿದ್ದೇನ. ನಿನ್ನ ಹೆಂಡತಿಯನ್ನು ನನ್ನ ಕೈಯಾರ ಕೊಲೆ ಮಾಡಿಸಿ ಆ ಅಪರಾಧವನ್ನೇ ನೀನೇ ಮಾಡಿದ್ದೀಯಾ ಎಂದು ಸುಳ್ಳಿನ ಅಪವಾದವನ್ನೇ ಸೃಷ್ಟಿಸಿ ನಿಮ್ಮ ಹಾಲು ಹಣ್ಣಿನಂತಿರುವ ನಿಮ್ಮ ಅಣ್ಣ ತಮ್ಮಂದಿರ ಸಂಬಂಧದಲ್ಲಿ ವಿಷದ ಬೀಜವನ್ನೇ ನಿನ್ನ ತಮ್ಮನಿಗೆ ಕಬ್ಬಿಣದ ಕೋಳ ತೊಡಿಸಿ ಅವನನ್ನು ಜೈಲಿಗೆ ಕಳಿಸಿ ಇಂದಿಗೆ ತೀರಿತು ಈ ಪಾಟೀಲನ ಸೇಡು. ಇದನ್ನು ನೋಡಿ ನಕ್ಕು ನಲಿದಾಡುವುದೇ ಈ ಕತರ್ನ ಜೇಡಿ ಪಾಟೀಲನ ಗಮ್ಮತ್ತ. ಸಂಜಾ ಲೇ ಸಂಜಾ,
ಯಪ್ಪ ಮಂತ್ರಿಗಳೇ, ನೀವು ಇಷ್ಟ ಮಟ್ಟ ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೇನೆ ಅಂತ ಕಿಸಿದಿರಲ್ರಿ ಇಷ್ಟ ಮಟ್ಟ. ಈಗಾಗಲೇ ನಾನು ದಿಗಳಾರ ಪಕ್ಕೀರಣ್ಣನ, ಜಕ್ಕಪ್ಪ ರಂಜಣ್ಣನ, ಗಿಡ್ಗಿರಪ್ಪ ಹನುಮಂತ ಅಣ್ಣನ ಅವ್ರನ್ನ ಕರ್ಕೊಂಡ್ ಹೋಗಿ ಬ್ಯಾಡಗಿ ಪೊಲೀಸ್ ಸ್ಟೇಷನ್ಯಾಗ ತಿಳಿಸ್ ಬಂದನ್ರಿ ತಂದೆ ನಾನು.
ಸಂಗ, ಇದ್ದರೆ ಇರಬೇಕು ನಿನ್ನಂತವರು ದೊಡ್ಡವರ ಕೈ ಕೆಳಗೆ.
ಥೋ ಹುಚ್ಚಪ್ಪ, ಮತ್ ನಮ್ಮಂತಾರಲ್ರಿ ನಿಮ್ಮಂತರ ಸಲುವಾಗಿರೋದೇ ನಾವು.
ಒಳ್ಳೆಯದು ಸಂಗ. ಒಟ್ಟಾರೆ ನಾಳೆ ಆ ರೈತನ ಮನೆಯಲ್ಲಿ ತಮ್ಮನಿಂದಲೇ ಅಣ್ಣನ ಕೈಗೆ ಬೇಡಿ ಹಾಕಿಸಿ ಊರು ತುಂಬ ಮೆರವಣಿಗೆ ಮಾಡಬೇಕು, ತಿಳಿಯಿತೆ?
ಯಪ್ಪ ಮಂತ್ರಿಗಳೇ, ಆಗಲೇ ಒಂದ್ಸಲ ಬಡಬಿಟ್ಟಿ ಗಂಟ ತಕ್ಕಂಡ್ ಹೋದಲ್ಲ ಅವ ಆ ಇನ್ಸ್ಪೆಕ್ಟರ್ ಸುರೇಂದ್ರ, ಅವ್ನಿಗೆ ಫೋನ್ ಹಚ್ಚಿ ತಿಳಿಸೇನ್ರಿ ದೇವ್ರೇ ನಾವ.
ಏ ಪಾಟೀಲ, ದುಡಿಮೆಯನ್ನು ನಂಬಿ ಬದುಕುತ್ತಾ ಅದರಲ್ಲೇ ದೇವರನ್ನು ಕಾಣುತ್ತಾ ಕಾಲ ಕಳೆಯುತ್ತಿರುವ ಎಷ್ಟು ರೈತ ಜನಾಂಗವನ್ನು ನಿನ್ನ ಮೋಸದ ರಾಜಕೀಯ ಚದರಂಗದ ಆಟದಲ್ಲಿ ಬಲಿ ತೆಗೆದುಕೊಂಡಿದ್ದೀಯಾ? ಲೇ ಪಾಟೀಲ, ನಿನ್ನಂತ ಕಾಮಾಂಧನನ್ನು ಜೀವಂತ ಬದುಕಲು ಬಿಟ್ಟರೆ ನನ್ನ ಅತ್ತಿಗೆ ಅಂತ ಮುಕ್ತ ಗರತಿಯರನ್ನು ನರಕಕ್ಕೆ ಕಳಿಸಲು ಸಂದೇಹವೇನಿಲ್ಲ. ಅದಕ್ಕಾಗಿ ನಿನ್ನಂತ ದುಷ್ಟರನ್ನು ನರಕಕ್ಕೆ ಕಳಿಸಲು ವೀರ ಗಂಡುಗಲಿ ಪರಶುರಾಮನಂತೆ ಕೈಯಲ್ಲಿ ಕೊಡ್ಲೆ ಹಿಡಿದುಕೊಂಡು ಬಂದಿದ್ದಾನೆ. ನಿನ್ನ ಕತೆಗೆ ತಿಲಾಂಜಲಿ ನೀಡಲು ಕಂಗೆಟ್ಟ ರೈತ ಹುಲಿಯಾಗಿ ಬಂದಿದ್ದಾನೆ.
ರೈತ ಹುಲಿಯ ಲೇ ಬಡಕೊನ್ನಿ, ಎಂಡ ಕುಡಿದು ಕಂಡ ತಿಂದು ರಂಡೆಯರೊಂದಿಗೆ ವಿಲಾಸಮಯ ಸ್ವತ್ತ ಸ್ವರ ಕಾಮನಾದ ನುಡಿಸುತ್ತ ಈ ರಾಜಕೀಯ ರಣರಂಗದಲ್ಲಿ ಹುಲಿಯಂತೆ ದರ್ಬಾರ್ ನಡೆಸುವ ಈ ಪಾಟೀಲನಿಗೆ ತೇಜವಂದನ ಮಾಡಲು ಬಂದಿ ಯಾಕೊತ್ತೆ?
ನಾನು ಕೊತ್ತೆ ನಿಜ, ಆದರೆ ಎಂಟು ಎತ್ತ ಕಟ್ಟಿ ರಂಟೆ ಹೊಡೆದ ಬಂಟೆ ಬೆಳೆಯುವ ಅನ್ನ ತಿನ್ನುವ ನೀನೆಂತ ಹುಚ್ಚ ಕೊತ್ತೆ?
ಲೇ ವೀರ, ಈ ರಾಜ್ಯದ ಮಂತ್ರಿಗೆ ಕುತ್ತಿಗೆಂದು ಸಂಬೋಧಿಸಿದರೆ ನಿನಗೆ ಸಾವು ತಪ್ಪಿದ್ದಲ್ಲ. ಈ ರಾಜಕೀಯದಲ್ಲಿ ಮೃತ್ಯುಂಜಯನಂತೆ ಮೆರೆಯುವ ಈ ಪಾಟೀಲನಿಗೆ ಸಿಕ್ಕಂತೆ ಉಚ್ಚರಿಸಿದರೆ ನೀನು ತೊಟ್ಟ ಈ ದೋತರದಲ್ಲಿ ಹುಚ್ಚ ಒಯ್ಯುವಂತೆ ರೌಡಿಗಳಿಂದ ಹೊಡೆಸುತ್ತೇನೆ. ಎಚ್ಚರ!
ಯಾತ್ತರ ಲೇ ಪಾಟೀಲ, ನೀನೊಬ್ಬ ಈ ರಾಜ್ಯದ ಮಂತ್ರಿ ಎಂದು ನಿನಗೆ ಮರ್ಯಾದೆ ಕೊಟ್ಟು ಮಾತನಾಡಿದ್ರಿ ಅದವೇ ದೊಡ್ಡ ಸಾಹಸವೆಂದು ಒತ್ತಿ ಬೆತ್ತಿ ಬೆಳೆಯುವ ಈ ರೈತರಿಗೆ ತುಚ್ಛವಾಗಿ ಮಾತನಾಡುತ್ತಿರುವ ಮೂರ್ಖ. ನನ್ನ ಬಂಗಾರದಂತ ಅತ್ತಿಗೆ ಶೀಲಗೆಡಿಸಿ ಅವಳಿಗೆ ಸಾವಿನ ಮಂಗಳಾರತಿ ಆಡಿ ಪ್ರಜಾ ಜನತೆಯ ಮುಂದೆ ಕಲಿಯುಗದ ಧರ್ಮರಾಜನಂತ ಪೋಸ ಕೊಡುತ್ತಿರುವೆಯಲ್ಲ, ನಾಚಿಕೆ ಆಗಬೇಕು ಈ ನಿನ್ನ ಏಸ ಜನ್ಮಕ್ಕೆ.
ಅಲ್ಲೋ ಇರಪ್ಪ, ನಮ್ಮ ಮಂತ್ರಿಗಳಿಗೆ ಬಾಯಿ ಬಾಯಿ ಅಂತ ಬೈತಿಯಲ್ಲೋ ತಮ್ಮ, ಯಾಕ ಮುಕ್ಕಳಾಗೇನು ಹಲ್ಲಿಗಿಲ್ ಬಂದಿವಲ್ಲೋ ಮಗನ ನಿನಗೆ? ಮಂತ್ರಿಗಳ, ಈ ಹುಮ್ರೈ ಕುಲ್ಲಿ ಏನು ತಿಳಿಯಂಗಿಲ್ರಿ. ಇವ್ರನ್ನ ಪೊಲೀಸರಿಗೆ ಕರೆ ಕಳಿಸಿ ಬಾಡಿಗೆಗೆ ಕಾರ್ ಬಿಡಿ ಹಚ್ಚಿ ಜಬ್ಬಕ್ರಿ ಅಂತ ನನ್ನ ಮಕ್ಕಳಿಗೆ.
ಲೇ ಸಂಜ್ಞಾ, ನೇಗಿಲ ಹಿಡಿದು ಹೊಲದಲ್ಲಿ ಉಳುತ್ತ ನಗುತ್ತ ಜೀವನ ಸಾಗಿಸುವ ಅನ್ನದಾತನಾದ ರೈತನಿಗೆ ನಮ್ಮ ದೇಶಕ್ಕೆ ಆಸ್ತಿ ಎಂದು ಮಹಾತ್ಮ ಗಾಂಧೀಜಿ ಸಾರಿ ಸಾರಿ ಹೇಳುತ್ತಿದ್ದರು. ಅಂತ ಪುಣ್ಯಾತ್ಮರು ಪ್ರಾಣಕ್ಕೆ ಅಂಜದೆ ಅಳುಕದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ದೊಡ್ಡ ತಪ್ಪು ಮಾಡಿದ್ದಾರೆ.
ಯಾಕೆ ಗೊತ್ತಾ? ಇಂಥ ಲುಚ್ಚ ರಾಜಕಾರಣಿಗಳಿಗೆ ನಮ್ಮ ಭಾರತ ಮೇಲೆ ಕೈಗೆ ಸಿಕ್ಕು ಕಣ್ಣೀರು ಹಾಕುತ್ತಾ ಇದ್ದಾಳೆ.
ಲೇ ಬದ್ಮಾಶ್! ದೇಶದ ಬಗ್ಗೆ ನೀನು ಹೇಳುತ್ತಿರುವ ಉಪದೇಶ ಕೇಳಲು ಇಲ್ಲಿ ಯಾವ ಪ್ರಜಾ ಜನತೆಯೂ ಇಲ್ಲ. ಲೇ ವೀರ, ಈ ಮಂತ್ರಿಯ ಅರಮನೆಗೆ ಯಾವ ಕಾರಣಕ್ಕಾಗಿ ಬಂದೆಯೋ ಅಷ್ಟೇ ಮಗಳು.
ಏ ಮಂತ್ರಿ, ನಾನು ಬೊಗಳಲು ನಾಯಿ ಅಲ್ಲ. ಇಡೀ ದೇಶಕ್ಕೆ 184 ಕೋಟಿ ಜನಗಳಿಗೆ ಅನ್ನ ಹಾಕುವ ಕಾಯಕ ಯೋಗಿ ಈ ಹುಲಿ. ಪಾಟೀಲ, ಈ ರೈತ ಸಿಡಿದೆದ್ದು ಒಂದೇ ಒಂದು ಸಾರಿ ಗುಡುಗು ಹಾಕಿದ್ರೆ ಸಾಕು, ನೀನಲ್ಲೋ ಈ ದೇಶ ನಾಳುವ ಪ್ರಧಾನಮಂತ್ರಿ ಆಗಿರಲಿ, ಸರ್ಕಾರದ ಕೆಲಸ ಮಾಡೋ ದೊಡ್ಡ ಅಧಿಕಾರಿಗಳಾಗಿರಲಿ, ಕೈ ಮುಗಿದುಕೊಂಡು ಸಾಲ ಸಾಲಾಗಿ ನಿಂತುಕೊಳ್ಳುತ್ತಾರೆ ನಮ್ಮ ಮುಂದೆ. ಯಾಕೆ ಗೊತ್ತೇ? ರಾಜಕಾರಣಿಗಳಿರಲಿ, ಸರ್ಕಾರದ ಅಧಿಕಾರಿಗಳಿರಲಿ, ಈ ರೈತ ನಮಗೆ ಇಟ್ಟ ಆಳುಗಳೇನದು ನೆನಪಿರಲಿ ನಿನಗೆ. ಪಾಟೀಲ, ನಿನಗೆ ನಾವೇನು ಅನ್ಯಾಯ ಮಾಡಿದ್ದೇವೆಂದು ನನ್ನ ಅತ್ತಿಗೆ ಶೀಲ ಕಳೆದು ಅವಳ ಪ್ರಾಣವಾಗಿ ತೆಗೆದಿ ಅಂತ ಕೇಳಲು ಬಂದಿದ್ದೇನೆ.
ಲೇ ವೀರ, ನಿನ್ನ ತಲೆ ಸರಿ ಇದೆಯೋ ಅಥವಾ ಇಲ್ಲವೋ? ನಾನು ನಿನ್ನ ಅತ್ತಿಗೆ ಶೀಲ ಕೆಡಿಸಿ ಪ್ರಾಣ ತೆಗೆದಿದ್ದೇನೆಂದು ಯಾರು ನಿನಗೆ ಹೇಳಿದ್ದಾರೆ?
ನನ್ನ ಅತ್ತಿಗೆ ಪ್ರಾಣ ಮುಂಚೆ ಹೇಳಿದ್ದಾಳೆ ಪಾಟೀಲ.
ಲೇ ತಮ್ಮ, ನಮ್ ಸಾವುಕಾರ ಇಷ್ಟಕ್ಕೆ ಎತ್ತರಕ್ಕೆ ಬೆಳೆದಾರ ಅಂದ್ರ ಇಲ್ಲಿವರೆಗೂ ಒಂದೇ ಒಂದ್ ಇರ್ವಿ ಸಹಿತ ಕೊಲೆ ಮಾಡಿಲ್ಲ. ಅಂತದ್ರಾಗ ನಿಮ್ಮ ಅತ್ತಿಗೆಮ್ಮನ ಕೊಲೆ ಮಾಡಿ ಶೀಲಾ ಕೆಡಿಸಿ ಶೀಲಾ ಕೆಡಿಸೋ ಪಾಪ ಅಲ್ಲ ಏ ನಮ್ಮ ಮಂತ್ರಿಗಳ.
ಹೌದು, ಇವರು ಅಪ್ಪಟ ಶ್ರೀರಾಮಚಂದ್ರನಂತ ನೀನು ತಿಳಿದುಕೊಂಡಿದ್ದಿ. ಆದರೆ ಇಡೀ ಸಮಾಜವೇ ಇವನೊಬ್ಬ ಲುಚ್ಚ ರಾಜಕಾರಣಿ, ಸ್ವಾರ್ಥಿ, ಕೆಟ್ಟ ವಿಕೃತ ತಾಯಿ ಗಂಡು ಎಂದು ಕೂಗಿ ಕೂಗಿ ಸಾರಿ ಹೇಳುತ್ತದೆ. ಅದು ನಿನಗೆ ಗೊತ್ತೇ?
ತಾಯಿ ಗಂಡ? ನಾನು ತಾಯಿ ಗಂಡನೆಂದು ನಿನಗೆ ಗೊತ್ತಿದ್ದರೂ ನರಿಯೊಡನೆ ಹುಲಿ ಹೋರಾಡಲು ಬಂದಂತಾಯಿತು. ಸುಮ್ಮನೆ ನನ್ನ ಸಿಟ್ಟು ಅಗ್ನಿಯಂತೆ ಉರಿಯುವ ಮುಂಚೆ ಇಲ್ಲಿಂದ ಜಾಗ ಖಾಲಿ ಮಾಡು. ಇಲ್ಲವಾದರೆ ನಿನ್ನ ಅತ್ತಿಗೆಯನ್ನು ನೀನೇ ಕೊಲೆ ಮಾಡಿದ್ದೆ ಎಂದು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ತಿಳಿಸಬೇಕಾದಿತ್ತು. ಎತ್ತರ!
ಲೇ ಭೋಗದ ದೊರೆ, ನೀನು ಜೀವಂತವಿದ್ದಾಗಲೇ ತಾನೇ ನನ್ನ ಮೇಲೆ ಕಂಪ್ಲೇಂಟ್ ಕೊಡುವುದು. ಪತಿಯೇ ಪರಮೇಶ್ವರನೆಂದು ನಂಬಿದ ಹೇಮರೆಡ್ಡಿ ಮಲ್ಲಮ್ಮನ ತನ್ನ ಅತ್ತಿಗೆಯ ಸಾವನ್ನು ನಿನ್ನನ್ನು ತೆಗೆದನ್ನು ನಿನ್ನನ್ನು ಜೀವಂತ ಬದುಕಲು ಬಿಡುವುದಿಲ್ಲ. ಜೈ ಭೂಮಾತೆ.
ಲೇ ವೀರ, ಮಂತ್ರಿಗಳ ಮೇಲೆ ಎತ್ತಿದ ಕೊಡ್ಲೆಯನ್ನು ಕೆಳಗೆ ಬೀಸಾಕುತ್ತೀಯ ಮಗನ? ಇಲ್ಲವಾದರೆ ನಿನ್ನ ದೇಹದಲ್ಲಿರುವ ಜೀವ ಒಂದು ನಿಮಿಷದಲ್ಲಿ ಪರಶಿವನ ಪಾದ ಸೇರುವುದಲೇ ಮಗನ. ಲೇ ವೀರ,
ವೀರ, ನರಿಯು ತನ್ನ ಮೈ ಸುಟ್ಟುಕೊಂಡ ಮಾತ್ರಕ್ಕೆ ನರಿ ಹುಲಿಯಾಗಲು ಸಾಧ್ಯವೇ? ಕಾಗೆಯು ನವಿಲುಗಿರಿಯ ಪಕ್ಕವನ್ನು ಸಿಗಿಸಿಕೊಂಡ ಮಾತ್ರಕ್ಕೆ ಕಾಗೆಯು ಕೋಗಿಲೆಯಾಗಲು ಸಾಧ್ಯವೇ? ಅದರಂತೆ ರೈತನೆಂಬ ಪುಕಲ ಕೈಯಲ್ಲಿ ಕೊಡ್ಲಿ ಹಿಡಿದ ತಕ್ಷಣ ಈ ಸಿಂಹವನ್ನು ಸಾಯಿಸಲು ಸಾಧ್ಯವೇ? ಕೇಕೆ, ಇಂತಹ ಸೊಕ್ಕಿನ ಕುನ್ನಿಗಳನ್ನು ಹೀಗೆ ಬಿಟ್ಟರೆ ನಾಳೆ ನಮ್ಮ ಬುಡಕ್ಕೆ ಕೊಡ್ಲಿ ಪೆಟ್ಟು ಹಾಕುತ್ತಾರೆ.
ಪಾಟೀಲರೇ, ತಿರುಕ ಕನಸಿನಲ್ಲಿ ರಾಜನಾದ ಮಾತ್ರಕ್ಕೆ ನಿಜ ಜೀವನದಲ್ಲಿಯೂ ರಾಜನಾಗಿ ಮೆರೆಯಬಲ್ಲನೆ. ರೈತ ರಾಗಿ ಮುದ್ದೆ ಉಂಡು ಆನೆವಷ್ಟು ಶಕ್ತಿ ಇದ್ದರೂ ನಮ್ಮಂತ ರಾಜಕಾರಣಿಗಳೊಂದಿಗೆ ಹೋರಾಡಲು ಸಾಧ್ಯವೇ? ಲೇವಿರ, ನೀನು ಎಷ್ಟೇ ನಮ್ಮೊಂದಿಗೆ ಹೋರಾಡಿದರು ಗುಡ್ಡಕ್ಕೆ ಕಲ್ಲು ಹೊತ್ತಂತೆ ಲೇ ಮಗನ, ಗುಡ್ಡಕ್ಕೆ ಕಲ್ಲು ಹೊತ್ತಂತೆ.
ಲೇ ರಾಜಕೀಯ ಮಾಡುವ ನಾಲಾಯಕರೇ, ರೈತರ ಹೃದಯದಲ್ಲಿ ಕಾರ್ಮೋಡ ಎಂಬ ಮುಸುಕು ಚೆಲ್ಲಿ ಸತ್ಯದ ಪದದಲ್ಲಿ ಸಾಗಬೇಕಾದ ಸರ್ಕಾರದ ಅನ್ಯಾಯದಲ್ಲಿ ನಿಮ್ಮ ಬದುಕು ಸ್ವಾರ್ಥ ಎಂಬ ಒಂದು ತುಂಬಿಸಿಕೊಳ್ಳುತ್ತಾ, ಕರ್ಮ ಎಂಬ ದೀಪ ಹಚ್ಚುತ್ತಾ, ನಿಮ್ಮ ಸ್ವಾರ್ಥ ಎಂಬ ಅನ್ಯಾಯದ ಬದುಕು ಎಂಬ ಬದುಕು ಗಳಿಸಿಕೊಳ್ಳುತ್ತಾ, ಅಧಿಕಾರದ ಅಮಲಿನಲ್ಲಿ ನಿಮ್ಮಂತ ತಾಯಿ ಗಂಡ ರಾಜಕಾರಣಿಗಳನ್ನು ಈ ತಾಯಿ ನೆಲವನ್ನು ಮತ್ತೊಬ್ಬರಿಗೆ ಒತ್ತಿ ಹಾಕಲು ಹೇಸದ ಪಾಪಾತ್ಮರಿಗೆ ರೈತ ಸಮುದಾಯಕ್ಕೆ ಎತ್ತರಕ್ಕೆ ಪಾಠ ಹೇಳುತ್ತೇವೆ. ನೀವು ತಿಳಿದುಕೊಂಡು ನಡೆದರೆ ನಿಂತ ಜಾಗದಲ್ಲೇ ಸೀಳಿ ಬಿಡ್ತಾರೆ ನಮ್ಮ ರೈತ ಜನಾಂಗರು. ಎತ್ತರ.
ಎಚ್ಚರ ಲೇ ವೀರ, ರಾಜಕಾರಣಿಗಳು ತಾಳ್ಮೆ ಕಳೆದುಕೊಂಡರೆ ರೈತ ಸಮುದಾಯ ಅಷ್ಟೇ ಅಲ್ಲ, ಇಡೀ ದೇಶದ ಜನತೆ ಮಣ್ಣು ತಿನ್ನುವಂತೆ ಮಾಡಬಲ್ಲರು. ಲೇ ಪೆತ್ತ, ಕಾಲು ಇಲ್ಲದವನಿಗೆ ಕಿರೀಟ, ಮೂಗು ಇಲ್ಲದವನಿಗೆ ಶೃಂಗಾರ, ಕಣ್ಣು ಇಲ್ಲದವನಿಗೆ ಕೈಯಲ್ಲಿ ಕನ್ನಡಿ ಕೊಟ್ಟರೆ ಕೇಳಿದವನು ನೋಡುವುದು ನಗುವುದಿಲ್ಲವೇ? ಅದರಂತೆ ರೈತನನ್ನು ಯಾವ ತರ ಬಾಯಿ ಮುಚ್ಚಿಸಿ ಮಣ್ಣಿನಲ್ಲಿ ಹೂತಾಕಬೇಕೆನ್ನುವುದು ಈ ರಾಜಕೀಯ ದೊರೆ ಜೆಡಿ ಪಾಟೀಲನಿಗೆ ಚೆನ್ನಾಗಿ ಗೊತ್ತು.
ಲೇ ಪಾಟೀಲ, ನೀ ರೈತರ ಕರುಣೆಯಿಂದ ನಡೆದುಕೊಂಡ್ರೆ ದೇವ ಮಾನವ, ರೈತರ ಕರುಣೆಯನ್ನು ತೊರೆದರೆ ಕಾಡು ಮೃಗ. ಈಗ ನಿನ್ನ ತಾಯಿ ಹೊಟ್ಟೆ ತಣ್ಣಗಿದೆ ಎಂದು ನೀನು ಬದುಕಿಕೊಂಡಿರುವೆ. ಇದೇ ರೀತಿ ಮುಂದೆ ರೈತರಿಗೆ ಅನ್ಯಾಯ ಮಾಡುತ್ತಾ ಬಂದರೆ ಒಂದಲ್ಲ ಒಂದು ದಿನ ಈ ರೈತನ ಮಗನೇ ನಿಮ್ಮ ರುಂಡ ಕಡಿಯುತ್ತಾನೆ. ಹುಷಾರ್.
ಹುಷಾರ್. ಹೋಗು ಕುತ್ತೆ ಹೋಗು. ನಿಮ್ಮಂತ ಅದೆಷ್ಟು ದೊಡ್ಡ ರೈತ ನಾಯಕರು ಈ ರಾಜಕೀಯರೊಂದಿಗೆ ಚೀರಾಡಿ ನರ ಕಳೆದುಕೊಂಡು ನರಕಕ್ಕೆ ಹೋಗಿದ್ದಾರೆ. ಕೇಕೆ, ಇಂತಹ ಸೊಕ್ಕಿನ ಕುನ್ನಿಗಳನ್ನು ಹೀಗೆ ಬಿಟ್ಟು ತಗಡಿ ಒಸಕಿದಂತೆ ಒಸಕಿ ಹಾಕದಿದ್ದರೆ ನಾಳೆ ಮುಂದೆ ನಮಗೆ ಆಪತ್ತು. ವಿಚಾರ ಮಾಡಿ ನೋಡು ಕೇಕೆ.
ಮಂತ್ರಿಗಳೇ, ಬೊಗಳುವ ಶ್ವಾನ ಎಂದೂ ಕಚ್ಚುವುದಿಲ್ಲ. ರೈತರ ಒಗ್ಗಟ್ಟಾಗಿರದಿದ್ದಾಗ ಈ ರೈತನೊಬ್ಬನು ನಮ್ಮೊಂದಿಗೆ ಹೋರಾಡಲು ಬಂದರೆ ಇವನಿಗೆ ಚೆನ್ನಾಗಿ ಚುಚ್ಚುಮದ್ದು ಕೊಡಿಸೋಣ, ತಿಳಿಯಿತೆ?
ಸರ್, ನನ್ನನ್ನು ಬರಲು ಹೇಳಿದ ಕಾರಣ?
ಇನ್ಸ್ಪೆಕ್ಟರ್ ಸುರೇಂದ್ರ, ಕಾರಣವಿಷ್ಟೇ, ನಿನ್ನ ಅತ್ತಿಗೆ ಸಾವಿನ ಗೂಢಾರ್ಥ ನಿನಗೆ ಗೊತ್ತಿರಬೇಕಲ್ಲವೇ?
ನನ್ನ ಅತ್ತಿಗೆ ಮಾನಕ್ಕೆ ಅಂಜಿ ತನ್ನನ್ನು ತಾನಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಸರ್.
ಸುರೇಂದ್ರ, ನಿನ್ನ ಅತ್ತಿಗೆ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ನಿನ್ನ ದೊಡ್ಡಣ್ಣನೇ ಅವಳ ಕುತ್ತಿಗೆ ಹೆಚ್ಚಿಗೆ ಸಾಯಿಸಿದ್ದಾನೆ.
ಮಂತ್ರಿಗಳೇ, ನನ್ನಣ್ಣ ಅಂತವನಲ್ಲ.
ನಿಜ ಸಾಹೇಬ್ರ, ನಿಜ. ನಿಮ್ಮ ಅತ್ತಿಗೆಮ್ಮ ಅಂತ ನಮ್ಗೆ ಗೊತ್ತೈತ್ರಿ. ಆದ್ರ ನಿಮ್ಮ ಅತ್ತಿಗೆಮ್ಮ ನಮ್ಮ ಹಿತ್ಲ ಮನೆ ಸಿದ್ದಪ್ಪನ ಜೊತೆಗೆ ಅನೈತಿಕ ಸಂಬಂಧ ಬೆಳೆಸಿದ್ರಿ ದಣ್ಯಾರ.
ಸಂಗಪ್ಪ,
ಹೇಳಪ್ಪ ನುಂಗಪ್ಪ.
ನನ್ನತ್ತಿಗೆ ಸಾಕ್ಷಾತ್ ದೇವತೆ ಅಷ್ಟೇ ಅಲ್ಲ, ಸೀತಾ ಮಾತೆಯಷ್ಟೇ ಪರಿಶುದ್ಧಳು.
ಸೀತಾ ಮಾತೆಯಷ್ಟೇ ಪರಿಸಿದ್ದಳು. ಸುರೇಂದ್ರ, ನಿನ್ನ ಅತ್ತಿಗೆ ಈ ಸಮಾಜದ ದೃಷ್ಟಿಯಲ್ಲಿ ಸತಿ ಸಾವಿತ್ರಿಯಂತೆ ಪೂಜೆ ಕೊಡುತ್ತಿದ್ದಳು. ಆದರೆ ಅಂತರಂಗದಲ್ಲಿ ಇಂಥ ಸಿಕ್ಕ ಸಿಕ್ಕ ಗಂಡಸರಿಗೆ ಹಸಿದಾಗ ಸೆರಗಾಸುವ ಸೂಳೆಯಾಗಿದ್ದಳು ಅವಳು.
ಏಕೆ ಅವರೇ, ನಿಮ್ಮ ನಾಲಿಗೆ ಲಗಾಮಿಲ್ಲದ ಕುದುರೆಯಂತೆ ಓಡುತ್ತದೆ. ಎಚ್ಚರ, ಎಚ್ಚರದಿಂದ ಮಾತನಾಡಿ.
ಸಾಹೇಬ್ರ, ಇದ್ದಿದ್ದ ಹಂಗೆ ಆದ್ರೆ ಏನಂತಾರಲ್ರಿ, ಎದ್ದು ಬಂದ್ ಎದಿ ಹೊಲ್ತಂತ ಹೇಳ್ತಾರ್ರಿ ನಿಮ್ಮ ಬಳವ.
ಬಾಯಿ ಮುಚ್ಚಲೇ ಮುದಿಯ.
ಹೌದಲೇ
ಏ Surendra, cool down Surendra, cool down. ನಿಮ್ಮತ್ತಿಗೆ ಆದರವನ್ನು ನಿಮ್ಮಣ್ಣನೇ ಪ್ರತ್ಯಕ್ಷವಾಗಿಯೇ ನೋಡಿ ರೋಷಗೊಂಡು ಅವಳ ಕುತ್ತಿಗೆ ಹೆಚ್ಚಿಗೆ ಸಾಯಿಸಿದ್ದಾನೆ. ಇದು ನಿಜ. ಈ ಮಾತನ್ನು ನೀನು ನಂಬಲೇಬೇಕು.
ಮಂತ್ರಿಗಳೇ, ನನ್ನಣ್ಣ ಅಷ್ಟೊಂದು ಕ್ರೂರಿ ರಾಕ್ಷಸನಲ್ಲ, ಈ ಕಲಿಯುಗದ ಧರ್ಮರಾಯ.
ಇನ್ಸ್ಪೆಕ್ಟರ್, ಈ ಧರ್ಮರಾಯ ಕಾಣಬಾರದನ್ನು ಕಂಡು ನೋಡಬಾರದನ್ನು ನೋಡಿದರೆ ಅವನು ಸುಮ್ಮನಿರಲು ಸಾಧ್ಯವೇ?
ಸಾಹೇಬ್ರ, ನಮ್ ಮ್ಯಾಲ ವಿಶ್ವಾಸ ಇಲ್ಲ ಅಂದ್ರ ನಿಮ್ಮಣ್ಣ ನಿಮ್ಮ ಅತ್ತಿಗೆಮ್ಮನ್ ಕೊಲೆ ಮಾಡಿದ್ದು ನಾನಾ ಕಣ್ಣಾರ ನೋಡೋಣ್ರಿ. ನೋಡ್ರಿ, ಈ ಮೊಬೈಲ್ನಾಗ ವಿಡಿಯೋ ಮಾಡ್ಕೊಂಬಾನೆ. ಹಾ ಹ್ಞೂ ಅಂತ ಹಂಗ ಪಾಪ ಸಾಹೇಬಕರ.
ಏನಿದು ವಿಚಿತ್ರ!
ಸುರೇಂದ್ರ, ಇದು ವಿಚಿತ್ರವಲ್ಲ, ನಿಮ್ಮಣ್ಣ ಮಾಡಿದ ಘೋರ ಅಪರಾಧ. ಈಗೇನಂತೀಯ ಸುರೇಂದ್ರ?
ಮಂತ್ರಿಗಳೇ, ನೀವು ಹೇಗೆ ಅನ್ನಿವರು ಹಾಗೆ.
ಸುರೇಂದ್ರ, ಇದರಲ್ಲಿ ನೀನೇನಾದರೂ ಪೊಲೀಸ್ ವಿದ್ಯೆಯನ್ನು ತೋರಿಸಿದರೆ ಮುಂದೆ ಪರಿಣಾಮ ನೆಟ್ಟಗಿರುವುದಿಲ್ಲ ಛೋಕೆ.
ಮಂತ್ರಿಗಳೇ, ನಾನು ಯಾರು? ಸತ್ಯ, ನ್ಯಾಯ, ನೀತಿ ಕಾಪಾಡುವ ಸರ್ಕಾರದ ಸಿಂಹ. ತಪ್ಪು ಮಾಡಿದವರು ನನ್ನ ತಂದೆ ತಾಯಿಯೇ ಇರಲಿ, ಒಡ ಹುಟ್ಟಿದವರೇ ಇರಲಿ, ಅಥವಾ ತಾಳಿ ಕಟ್ಟಿಸಿಕೊಂಡ ಹೆಂಡತಿಯೇ ಇರಲಿ, ದಯ ದಾಕ್ಷಿಣ್ಯ ತೋರಿದೆ ಕೈಗೆ ಬೇಡಿ ಹಾಕಿಕೊಂಡು ಒದ್ದು ಜೈಲಿಗೆ ಎಳೆದುಕೊಂಡು ಹೋಗುತ್ತೇನೆ.
ಸುರೇಂದ್ರ, ನೀನು ನನ್ನ ಕರ್ತವ್ಯನ ಪಾಲಿಸಿದರೆ ನಿನಗೆ ಪ್ರಮೋಷನ್ ಗ್ಯಾರಂಟಿ. ಹಾ, ಏನಂತೀಯ ಸಂಜಾ? ಈಗ ಪಾಟಿಗೆ ಎಲ್ಲ ಸಕಲ ಸಿದ್ಧತೆ ಮಾಡಿರುವುದು?
ಮಾಡ್ಸಿದ್ದೇನ್ರಿ ದಣ್ಯರ, ಮಾಡ್ಸಿದ್ದೇನೆ. ನಮ್ಮ ಅಂಗಡಿ ಮಲ್ಲಾವತಿ ಅಂಗಡಿಯಾಗ ಎಲ್ಲ ಏರ್ಪೋರ್ಟ್ ಸರಿ ಮಾಡೇನ್ರಿ. ಕುಡಿಯಾಕ ನಮ್ಮ ಕೆಂಚನಾರ್ ಚಿಕ್ಕಪ್ಪ ಹೇಳಿದ್ರಿ, ಗೋವಾಕ್ ಹೋಗಿದ್ರಂತ್ರಿ, ಏನೋ ತರಾಕ್ ಕುಂತನ್ರಿ. ಈಗ ಏನೋ ಸರಿ ಆಕತಿ ಈಗ. ಆದ್ರ ಕುಣಿಯಾಕ ಬಿದ್ರ್ಯಾರ ಎಣಕವ್ ಹೇಳಿದ್ದೆ. ಆನೂರ್ ಕರ್ಬಸಪ್ಪಂದು ಟಮಾಟಿ ಕ್ರಾಸ್ ಐತಿ, ಈಗ ಆಗಲ್ಲಪ್ಪ, ಮುಂದ್ ಬೇಕಾದ್ರೆ ಯಾವಾಗ ಏನ್ರ ಇದ್ರ ಬರ್ತಾನೆ ಅಂತಂದ್ಲು.
ಲೇ ಸಂಘ, ಅದರ ಚಿಂತೆ ನಿನಗೆ ಕಲೆ. ಈ ಕೆ ಕೆ ರೆಡ್ಡಿ ಒಂದೇ ಒಂದು ಕಾಲ್ ಮಾಡಿದ್ರಿ ಸಾಕು. ಹಲೋ ಭಾರತಿ, ನಾನು ನಿನ್ನ ಪ್ರೀತಿಯ ಪ್ರಿಯಕರ ಕೆ ಕೆ ರೆಡ್ಡಿ. ನಮ್ಮ ಮಿನಿ MLA ಮನೆಯಲ್ಲಿ ಫಂಕ್ಷನ್ ಇದೆ, ಬೇಗನೆ ಬಾ ಭಾರತಿ.
ಹಾ, ಕೇಕೆ ಸಂಘ ಸುರೇಂದ್ರ, ಮೊದಲು ಎಲ್ಲರೂ ಸುರಾದೇವಿಯ ಸವಿಯೋಣ, ಆಮೇಲೆ ಶ್ರೀದೇವಿಯ ಸೊಕ್ಕಿಯ ಕುಣಿತ.
ಯಾರೋ ಬರೋಬ್ಬರಿ ಗೊತ್ತೈತಿ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಖಾಯಂ ಜಾಗ.
ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ,
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.